ಇದು ನೋಡಿ ಸ್ನೇಹಿತರೆ, ನಾನು ಸದ್ಯಕ್ಕಿರುವಂತಹ ನನ್ನ ವಯಸ್ಸು, ಲಿಂಗ, ಎತ್ತರ ಮತ್ತು ತೂಕನ ಎಂಟರ್ ಮಾಡಿ ಈ ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಏನು ತೂಕ ಇದೆಯೋ ಅದು ಓವರ್ ವೇಟ್ ಆಗಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನೀವು ಕೂಡ ನಿಮ್ಮ ವಯಸ್ಸು, ಲಿಂಗ, ಎತ್ತರ, ತೂಕನ ಎಂಟರ್ ಮಾಡಿ ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಇರೋ ತೂಕ ಆರೋಗ್ಯಕರವಾಗಿದೆಯೋ ಇಲ್ಲೋ ಅಂತ ಈಸಿಯಾಗಿ ತಿಳ್ಕೊಬೋದು. ಅದು ಹೇಗಂತ ನೋಡೋಣ ಬನ್ನಿ. ಸಿಂಪಲ್ ಆಗಿ ಗೂಗಲ್ ಸರ್ಚಲ್ಲಿ ಬಂದು ಟೈಪ್ ಮಾಡಬೇಕು BMI calculator. ಇದು ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದನ್ನು ಸರ್ಚ್ ಮಾಡಬೇಕು. ಈ BMI ಅಂದರೆ ಏನಪ್ಪ ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಬರುತ್ತೆ. ಈ ಥರ ಸರ್ಚ್ ಮಾಡಿದಾಗ ಮೊದಲೇ ಒಂದು ಲಿಂಕ್ ಏನು ನಿಮ್ಗೆ ಕಾಣಿಸುತ್ತಲ್ಲ, ಆ ಲಿಂಕನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಆವಾಗ ನೀವಿಲ್ಲಿ US ಯೂನಿಟ್ಸಲ್ಲಿ ನಿಮಗೆ ಇಲ್ಲಿ ತೋರಿಸುತ್ತೆ. ಅದಾದ ನಂತರ ನೀವು ಮೆಟ್ರಿಕ್ ಯೂನಿಟ್ಸ್ ಅಂತ ಇರುತ್ತಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇವಾಗ ನಿಮ್ಮ ವಯಸ್ಸು, ಉದಾಹರಣೆಗೆ ನನ್ನ ವಯಸ್ಸು 30 ಅಂತ ನಾನಿಲ್ಲಿ ಎಂಟರ್ ಮಾಡ್ತೀನಿ. ಎಂಟರ್ ಮಾಡಿದ ನಂತರ ಲಿಂಗ ಮೇಲ್ ಫಿಮೇಲ್, ಗಂಡು ಹೆಣ್ಣು, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಮೇಲನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಅದಾದ ನಂತರ ಹೈಟು ಅಂದರೆ ನನ್ನ ಹೈಟು ಎಷ್ಟಿದೆ ಇಲ್ಲಿ ಎಂಟರ್ ಮಾಡಬೇಕು ನಾನು, 184. ಅದಾದ ನಂತರ ನನ್ನ ಪ್ರಸ್ತುತ ತೂಕ ಅಂದರೆ ವೆಯ್ಟ್ ಎಷ್ಟಿದೆ ಅಂತಂದರೆ 87 kg. ಇದನ್ನು ಎಂಟರ್ ಮಾಡಿದೆ. ಎಂಟರ್ ಮಾಡಿ ಸಿಂಪಲ್ಲಾಗಿ ಇವಾಗ ಈ ಕ್ಯಾಲ್ಕುಲೇಟ್ ಅಂತಿದೆಯಲ್ಲ, ಈ ಕ್ಯಾಲ್ಕುಲೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ತೋರಿಸ್ತಾ ಇದೆ ನಿಮಗೆ ನನ್ನ BMI ಅಂದರೆ body mass index 25.7 kg m square, ಅಂದರೆ ಇದು ಓವರ್ ವೇಟ್ ಆಗಿದೆ. ಅಂದರೆ ಇಲ್ಲಿ ಇಂಡಿಕೇಟರ್ ಏನಿದೆಯಲ್ಲ ಓವರ್ ವೇಟಲ್ಲಿ ತೋರಿಸ್ತಾ ಇದೆ. ನಾರ್ಮಲ್ಲು ಗ್ರೀನು, ಮತ್ತು ಜಾಸ್ತಿ ವೇಟ್ ಇಲ್ಲ ಅಂತಂದರೆ ಅಂಡರ್ ವೇಟ್ ಅಂದರೆ ಇಲ್ಲಿ ಯೆಲ್ಲೋ, ಪರ್ಪಲ್, ಗ್ರೀನು ಎಲ್ಲೋ ತೋರಿಸುತ್ತೆ. ಹೀಗಾಗಿ ನಂದು ಇಲ್ಲಿ ವೇಟು ಜಾಸ್ತಿ ಓವರ್ ವೇಟ್ ಆಗಿದೆ. ನಾನು ಆರೋಗ್ಯಕರವಾಗಿರ್ಬೇಕಂತಂದರೆ ಈ ಏನು ಇಂಡಿಕೇಟರ್ ಇದೆಯಲ್ಲ ಇದು ಈ 25 ನಾರ್ಮಲ್ ಇದರಲ್ಲಿ ಬಂದರೆ ನನಗೆ ಯಾವುದೇ ಕಾಯಿಲೆ ಆಗಲಿ ಆರೋಗ್ಯಕರವಾಗಿರೋಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಇಲ್ಲಿ ಹೇಳುತ್ತೆ. ಈ ಒಂದು ನಾರ್ಮಲ್ ಇಂಡಿಕೇಟರ್ ಬಂದರೆ ಯಾವುದೇ ಕಾಯಿಲೆ ಬರೋ ಸಾಧ್ಯತೆಗಳು ಭಾಳ ಕಡಿಮೆ ಆಗಿರ್ತವೆ ಅಂತ ಇಲ್ಲಿ ನಮಗೆ ತಿಳ್ಕೋಬೇಕು. ಈ ರೀತಿಯಾಗಿ ಸ್ನೇಹಿತರೆ, ನಾವು ಈ ಬಾಡಿ ಮಾಸ್ ಇಂಡೆಕ್ಸ್ ಅನ್ನೋ ಕ್ಯಾಲ್ಕುಲೇಟ್ ಮೂಲಕ ನಮ್ಮ ದೇಹದ ಸಮತೋಲನೆಯನ್ನು ಕಾಪಾಡೋದನ್ನು ಕಲಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಇಂತಹ ಅದ್ಭುತ ವಿಡಿಯೋಗಳಿಗಾಗಿ ಮಾಹಿತಿ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ನ Subscribe ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.